Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗೇ ಮಕ್ಕಳು ಅಕ್ಕಿ ರೊಟ್ಟಿ ಬೇಕು ಅಂದರು, ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಇವತ್ತು ದಿಶುದು ಸ್ಕೂಲ್ ಇರಲಿಲ್ಲ, ಹಾಗಾಗಿ ಲೇಟಾಗಿದ್ದು ಟಿಫನ್ ಮಾಡಿಕೊಂಡೆ. ಜಸ್ಟು ಸ್ವಲ್ಪ ರೂಮೆಲ್ಲ ಗಲೀಜಾಗಿತ್ತು, ಕ್ಲೀನ್ ಮಾಡ್ತಾಯಿದ್ದೀನಿ. ದಿಶು ಸ್ಕೂಲ್ ಇದ್ದರೆ ಬೇಗನೆ ಎದ್ಬಿಡ್ತೀನಿ, 7:30 ಅಷ್ಟೊತ್ತಿಗೆ ಟಿಫನ್ ರೆಡಿ ಆಗಬೇಕು. ಸೊ ಸ್ಯಾಟರ್ಡೆ ಸಂಡೇ ಬಂದರೆ ಸ್ವಲ್ಪ ಲೇಟಾಗಿ ಹೇಳ್ತೀನಿ. ಮಕ್ಕಳಿಗೆ ಟಿಫನ್ ಮಾಡಿ ತಿನ್ನಿಸ್ದೆ. ಇವಾಗ ನನಗೂ ರೊಟ್ಟಿ ಹಾಕ್ಕೊಂಡೆ, ಹಾಗೆ ನಮ್ಮ ಹಸ್ಬೆಂಡ್ಗೂ ಮತ್ತು ನಮ್ಮ ಮಾವರಿಗೂ ರೊಟ್ಟಿ ಹಾಕ್ಕೊಟ್ಟೆ, ತಿಂತಾಯಿದ್ದೀವಿ. ಇವತ್ತೇನು ಪ್ಲ್ಯಾನಿಂಗ್ಸ್ ಇಲ್ಲ, ಸ್ವಲ್ಪ ಏನಾದ್ರು ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೀನಿ. ಕಾಂತಾರ ಪಿಕ್ಚರ್ಗೆ ಹೋಗ್ಬೇಕು ಅಂತ 2 ವೀಕ್ಸಿಂದ ವೇಟ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಟೈಮ್ ಕೂಡಿ ಬರ್ತಾ ಇಲ್ಲ. ಲಾಸ್ಟ್ ಸಂಡೇ ಊರಿಂದ ಬಂದೆ, ಅವತ್ತೇ ಹೋಗೋಣ ಅಂದ್ಕೊಂಡೆ. ಅಣ್ಣ ಮನೆಗೆ ಬಂದ, ಅಣ್ಣನ ಬರ್ಡೇ ಬೇರೆ ಇತ್ತು. ಸೊ ಅದು ಇದು ಮಾಡೋ ಅಷ್ಟೊತ್ತಿಗೆ ಟೈಮೇ ಆಯಿತು, ಅವತ್ತು ಹೋಗಲಿಲ್ಲ. ಇವತ್ತಾರು ಹೋಗೋಣ ಅಂದ್ಕೊಂಡಿದ್ದೀವಿ. ಮೀಶೋದಲ್ಲಿ ಈ ಬ್ಲೌಸ್ ಆರ್ಡರ್ ಮಾಡಿದ್ದೆ, ಜಸ್ಟ್ ಇವಾಗ ರಿಸೀವ್ ಆಯಿತು. ತುಂಬಾ ಚೆನ್ನಾಗಿದೆ quality. Red colour readymade blouse ಇದು, ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಒಂದು ಸ್ಯಾರಿ ತೊಗೊಂಡಿದ್ದೆ, ಅದಕ್ಕೆ ಲೆಹೆಂಗಾ ಸ್ಟಿಚ್ ಮಾಡಿಸಿದ್ದೆ, ಅದಕ್ಕೆ ಮ್ಯಾಚಿಂಗ್ ಅಂತ ಈ ಬ್ಲೌಸ್ನ ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಫಿಟ್ಟಿಂಗ್ ಮಾಡಿಸಿ ಸ್ಲೀವ್ ಎಲ್ಲ ಹಾಕಿಸ್ಬೇಕು. ಹಾಕ್ಸಿದ ಮೇಲೆ ನಾನು ಹಾಕ್ಕೊಂಡು ತೋರಿಸ್ತೀನಿ ಯಾವ ಥರ ಇದೆ ಅಂತ, ವೀಡಿಯೋ ಮಾಡಿ ಹಾಕ್ತೀನಿ. ಇದು ನಮ್ಮ ಮಮ್ಮಿದು ಹಳೆ ಸ್ಯಾರಿ ಹಾಗೆ ಇತ್ತು, ಫುಲ್ ಉಬ್ತಾ ಇತ್ತು, ಅದು ಚೆನ್ನಾಗಿ ಬರ್ತಾ ಇರಲಿಲ್ಲ ಉಟ್ಕೊಂಡ್ರೆ. ಸೊ ಅದಕ್ಕೆ ಅದೊಂದು ಲೆಹೆಂಗಾ ಸ್ಟಿಚ್ ಮಾಡಿಸ್ದೆ. ಸೊ ದೀಪಾವಳಿಗೆ ಹಾಕೋತೀನಿ, ನೋಡೋಣ ಹೇಗಿರುತ್ತೆ ಲುಕ್ಕು ಅಂತ. ಬೆಳಿಗ್ಗೆ ಪಿಕ್ಚರ್ಗೆ ಹೋಗೋಣ ಅಂದ್ವಿ, ಯಜಮಾನ್ರು ಕೆಲಸ ಇದೆ ಬೇಡ ಅಂದರು, ಕ್ಯಾನ್ಸಲ್ ಮಾಡಿದ್ವಿ. ಇವಾಗ ಸಾಯಂಕಾಲ ರೆಡಿಯಾಗಿ ಕೂತಿದ್ದೀವಿ, ಇನ್ನು ಹೊರಗಡೆ ಇದ್ದಾರೆ, ಬಂದಿಲ್ಲ. ನೋಡೋಣ ಹೋಗೋಣ ಇಲ್ವಾ ಇನ್ನೂ ಗೊತ್ತಿಲ್ಲ. ಸೊ ವೇಟ್ ಮಾಡ್ತಾಯಿದ್ವಿ. ಹಾಗೆ ನಮ್ಮ ದಿಶು ರೀಲ್ಸ್ ಮಾಡ್ತಾಯಿದ್ದ ಚಿಂಟು, ಅವನೇ ಕ್ಯಾಮ್ರಾಮ್ಯಾನ್. ಇವಾಗ ನಮ್ಮ ದಿಶುನೇ ವೀಡಿಯೋ ಮಾಡ್ತಾನೆ ಚೆನ್ನಾಗಿ. ಪಾಪ ನಮ್ಮ ಚಿಂಟುಗೆ ಇನ್ನೊಂದು ಸ್ವಲ್ಪ ಕಾಲು ನೋವು ಇದೆ, ಚೂರು ಕಾಲು ಎಳೆದು ನಡೀತಾನೆ, ಊದ್ಕೊಂಡಿದೆ ಅದು ಆ್ಯಕ್ಚುಲಿ. ಸೊ ಇವತ್ತು ಪಿಕ್ಚರ್ ಕ್ಯಾನ್ಸಲ್ ಆಯಿತು, ಮತ್ತು ಕೆಲಸ ಇದೆ, ನಾಳೆ ಸಂಡೇ ಹೋಗೋಣ ಅಂದರು. ಸೊ ಬೇಜಾರಲ್ಲಿ ಸುಮ್ಮನೆ ರೆಡಿಯಾಗಿ ನಿಂತಿದ್ದೆಲ್ಲ ವೇಸ್ಟ್ ಆಯಿತು ಅಂದ್ಕೊಂಡು ಸುಮ್ಮನೆ ಕೂತಿದ್ದೆ. ಹಾಗೆ ಟಿವಿ ನೋಡ್ತಾ ಕೂತಿದ್ವಿ. ಯಜಮಾನ್ರು ಬರೋದು 8 ಗಂಟೆ ಮೇಲಾಯಿತು. ನಾನು ಆ್ಯಕ್ಚುಲಿ ಚಿಂಟುದೊಂದು ರೀಲ್ಸ್ ಮಾಡಿ ಹಾಕಿದ್ದೆ, ಅದನ್ನು ನೋಡಿಬಿಟ್ಟು ನಮ್ಮಪ್ಪ ಕಾಲ್ ಮಾಡಿದರು, ಇನ್ನೂ ಮಗ ಕುಂಟ್ತಾ ಇದ್ದಾನಲ್ಲ, ಇನ್ನೂ ಕಮ್ಮಿ ಆಗಿಲ್ವಾ ಅಂತ. ಆ್ಯಕ್ಚುಲಿ ಹಾಸ್ಪಿಟ್ಲಿಗೂ ತೋರಿಸಿದ್ದೀವಿ, ಸ್ಕ್ಯಾನಿಂಗ್ ಮಾಡಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. 2 ಟೈಮ್ಸ್ ಹಾಸ್ಪಿಟ್ಲಿಗೆ ತೋರಿಸಿದ್ದೀವಿ, ಆದರೂ ಕಮ್ಮಿನೇ ಆಗ್ತಾಯಿಲ್ಲ, ಸ್ವಲ್ಪ ಊದ್ಕೊಂಡಿದೆ. ಹಾಗೆ ಮತ್ತು ಸ್ವಲ್ಪ ಕಾಲು ಕುಂಟ ಥರ ನಡೀತಾನೆ. ಅದಕ್ಕೆ ಅಪ್ಪ ಈ ಥರ ಮನೆ ಮದ್ದು ಹೇಳಿದರು, ಅರಿಶಿನ ಪುಡಿ ಆ ಥರ ಕಾಲಿಗೆಲ್ಲ ಹಚ್ಬಿಟ್ಟು ಫುಲ್ಲು ನೀಟಾದ. ಆ್ಯಕ್ಚುಲಿ ಕೊಂಬಿದ್ರೆ ಕೊಂಬು ತೆಗೆದು ಹಚ್ಚು ಅಂದರು, ನನಗೆ ಸದ್ಯಕ್ಕೆ ಸಿಗಲಿಲ್ಲ. ನಾನು ಅರ್ಶಿನ ಪುಡಿನೇ ಕಲಸಿ ಹಚ್ಚುತ್ತಾ ಇದ್ದೀನಿ. ಅದು ಹಚ್ಚಿ ಈ ಥರ ಒಣಗಿದ ಮೇಲೆ ಅದಕ್ಕೆ ಉಪ್ಪಿನ ಶಾಖ ಕೊಡಬೇಕಂತೆ. ಉಪ್ಪು ಒಂದು ಬಟ್ಟೆಲಿ ಉಪ್ಪು ಹಾಕ್ಬಿಟ್ಟು, ಇಷ್ಟು ಒಂದು ಹಿಡಿ ಉಪ್ಪು ಹಾಕ್ಬಿಟ್ಟು ಕಟ್ಟಿ ಹಂಚು ಬಿಸಿ ಮಾಡಿ ಅದನ್ನು ಶಾಖನ ಅಲ್ಲಿ ಕೊಡಬೇಕಂತೆ, ಕಮ್ಮಿ ಆಗುತ್ತಂತೆ. 3 ಡೇಸ್ ಈಗ ಮಾಡು ಅಂದಿದ್ದಾರೆ, ನೋಡೋಣ ಕಡಿಮೆ ಆಗುತ್ತಾ ಅಂತ. ಹಾಸ್ಪಿಟ್ಲಿಗಿಂತ ಆ್ಯಕ್ಚುಲಿ ಮನೆ ಮದ್ದೇ ಒಳ್ಳೆಯದು. ನೋಡೋಣ, ಟ್ರೈ ಮಾಡಿ ನೋಡ್ತೀನಿ. ಇದಕ್ಕೂ ಕಮ್ಮಿ ಆಗಿಲ್ಲ ಅಂದರೆ ಮತ್ತೊಂದು ಸತಿ ಹಾಸ್ಪಿಟ್ಲಿಗೆ ತೋರಿಸ್ಬರ್ತೀವಿ. ನಮ್ಮ ದಿಶುಗೆ ನಿನ್ನೆ ಪಿಕ್ಚರ್ ಕರ್ಕೊಂಡು ಹೋಗಿಲ್ಲ ಅಂತ ಬೇಜಾರಾಗ್ತಾಯಿದೆ. ಸೊ ಇವತ್ತು ಎಲ್ಲರೂ ಮಾಲ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಆ ಮಾಲ್ಗೆ ಹೋಗೋಣ, ಅಷ್ಟೊತ್ತಿಗೆ ನೋಡೋಣ, ಇನ್ನು ಮಾಲಾದರೂ ಹೋಗ್ತೀವಿ, ಇಲ್ಲ ಅಂದರೆ ಅವ್ರ ಕೆಫೆಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಇವತ್ತು ಮನೇಲಿ ನಾನ್ ವೆಜ್ ಮಾಡಲಿಲ್ಲ, ಬಿರಿಯಾನಿನೇ ತರಿಸಿದ್ವಿ ಹೋಟ್ಲಿಂದ. ಸೊ ಅದನ್ನೇ ತಿನ್ಕೊಂಡು ಇನ್ನೂ ಸ್ವಲ್ಪ ಇದೆ, ರಾತ್ರಿಗಾಗುತ್ತೆ. ಹಾಗೆ ಸ್ವಲ್ಪ ರೂಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ನನ್ನ ಹೇರ್ಸು ತುಂಬ ಸ್ಮೂತ್ ಇದೆ ಅಂತ ಎಲ್ಲರೂ ಕೇಳ್ತಾಯಿದ್ರಿ. ಆ್ಯಕ್ಚುಲಿ ಫುಲ್ ಸ್ಮೂತಾಗಿಲ್ಲ. ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋತೀನಿ ತಲೆ ಸ್ನಾನ ಮಾಡಿದಾಗ. ರೆಗ್ಯುಲರ್ ಮಾಡಲ್ಲ, ಯಾವಾಗಾದ್ರು ಟೈಮ್ ಸಿಕ್ಕಾಗ ಮಾತ್ರ ಮಾಡ್ಕೋತಾ ಇರ್ತೀನಿ. ನಾನು ಯೂಸ್ ಮಾಡೋದು ಹೇರ್ ಸ್ಟ್ರೈಟ್ನರ್ ಫಿಲಿಪ್ಸ್ ಅಂತ. ಇದು ಫಿಲಿಪ್ಸ್ ಕಂಪ್ನಿ ಎಲ್ಲರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಇದು ತೊಗೊಂಡು ಒಂದು 10 ವರ್ಷ ಮೇಲಾಯಿತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಬಟ್ ಟೈಮ್ ಬೇಕು, ಫುಲ್ ಹೇರ್ಸು ಸ್ಮೂತ್ ಮಾಡ್ಕೊಳ್ಳೋಕ್ಕೆ ಅಟ್ಲೀಸ್ಟ್ 1 ಅವರ್ ಬೇಕು. ಸೊ ಹಾಗಾಗಿ ನಾನು ರೆಗ್ಯುಲರ್ ಮಾಡ್ಕೊಳ್ಳಲ್ಲ. ಮಾಲ್ಗೆ ಹೋಗೋಣ ಅಂತ ನಮ್ಮ ದಿಶು ಹಠ ಮಾಡ್ತಾಯಿದ್ದ. ಸೊ ಹೊರಟೋಣ ಅಂತ ರೆಡಿ ಆದ್ವಿ. ಮತ್ತೆ ಟೈಮ್ ಆಗುತ್ತೆ, ಮಾಲ್ಗೆ ಹೋದರೆ ಬೇಗ ಬರಲ್ಲ, ಆಟ ಆಡ್ಕೊಂಡು ಕೂತ್ಕೋತಾರೆ ಅಂತ ಹೋಗಲಿಲ್ಲ. ಜಸ್ಟ್ ಕೆಫೆಗೆ ಹೋಗಿ ಜಸ್ಟ್ ಏನಾದ್ರು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಬರ್ತೀವಿ ಅಷ್ಟೇ. ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ತಂಗಿನೂ ಬಂದಿದ್ಲು, ಅಣ್ಣನೂ ಬಂದಿದ್ದ. ಹಾಗೆ ದಾರಿಲಿ ಫಿಶ್ ನೋಡಿದ್ವಿ. ಫಿಶ್ ಚೆನ್ನಾಗಿರುತ್ತೆ ಇಲ್ಲಿ, ತವಾ ಫಿಶ್ಶು. ಇದು ಮಾಗಡಿ ರೋಡ್, ಸುಂಕದಕಟ್ಟೆ ರೋಡಲ್ಲಿ ಬರುತ್ತೆ, ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ. ಆಲ್ಮೋಸ್ಟ್ ಇಲ್ಲಿಗೆ ಬರ್ತಾ ಇರ್ತೀವಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ತಂಗಿ ಹಾಗೆ ಇಲ್ಲಿಂದನೇ ಓಲಾ ಮಾಡ್ಕೊಂಡು ಹೋದ್ಲು, PGಗೆ ಹತ್ರ ಆಗುತ್ತೆ ಅಂತ, ಮನೆಗೆ ಬರಲಿಲ್ಲ. ಸೊ ನಾವು ಒಂದು 3 ಫಿಶ್ಶು ಮತ್ತು ಮಕ್ಳಿಗೊಂದು ಫಿಶ್ಶು ಆರ್ಡ್ರ್ ಮಾಡಿದ್ವಿ. ಸೊ ಮನೆಗೆ ಹೋಗಿ ತಿನ್ನಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you.